ರಾಜ್ಯದಲ್ಲಿ ಮತ್ತೊಂದು ಸಿನಿಮೀಯ ಸ್ಟೈಲ್ನ ದರೋಡೆ ನಡೆದಿದೆ. ವಿಜಯಪುರದಲ್ಲಿ ಬೆಚ್ಚಿ ಬೀಳಿಸಿದೆ ಬ್ಯಾಂಕ್ನ ದರೋಡೆ. ಚಡಚಣ ಎಸ್ಬಿಐ ಬ್ಯಾಂಕ್ನಲ್ಲಿ ಸಿನಿಮೀಯ ಸ್ಟೈಲ್ನಲ್ಲಿ ಲೂಟಿ ಮಾಡಲಾಗಿದೆ. ಮಿಲಿಟರಿ ವೇಷದಲ್ಲಿ ಕಾರು, ಬೈಕ್ಗಳಲ್ಲಿ ಬಂದಂತ ಗ್ಯಾಂಗು, ಮ್ಯಾನೇಜರು, ಕ್ಯಾಶಿಯರು, ಸಿಬ್ಬಂದಿ ಕೈಕಾಲನ್ನ ಕಟ್ಟಿ ಕೃತ್ಯ ಎಸಗಿರೋದು. ದರೋಡೆಯ ಬಳಿಕ ಪರಾರಿಯಾಗಿರುವಂತಹ ಲೂಟಿ ಗ್ಯಾಂಗ್ ನೋಡಿ, ಸಿನಿಮೀಯ ರೀತಿಯಲ್ಲಿ ಬಂದು ದರೋಡೆಯನ್ನ ಮಾಡಿದ್ದಾರೆ. ಇದು ಪಕ್ಕಾ ಪ್ಲ್ಯಾಂಡ್ ಅನ್ನೋದು ಗೊತ್ತಾಗ್ತಾ ಇದೆ. ಮಿಲಿಟರಿ ವೇಷವನ್ನ ಧರಿಸಿ ಕಾರ್ನಲ್ಲಿ ಬರೋದು, ಕಾರು ಮತ್ತು ಬೈಕ್ಗಳಲ್ಲಿ ಬಂದಿದೆ ಈ ಗ್ಯಾಂಗ್ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಮಿಲಿಟರಿ ಬಟ್ಟೆಯನ್ನ ಹಾಕಿದಂಥ ಹಿನ್ನೆಲೆಯಲ್ಲಿ ಬ್ಯಾಂಕ್ನಲ್ಲಿ ಯಾರು ಅಷ್ಟು ಅಲರ್ಟ್ ಆಗಿಲ್ಲ. ಸಿಬ್ಬಂದಿ ಸಹಜವಾಗಿದ್ದೇ ಇರ್ತಾರೆ, ಬಟ್ ಅವರು ಆ ಬಟ್ಟೆಯನ್ನ ನೋಡ್ತಾ ಇದ್ದ ಹಾಗೇನೆ ನಾರ್ಮಲ್ ಆಗಿ ಬಂದಿದ್ದಾರೆ ಅಂತ ಅನ್ಕೊಂಡ್ರು ಅದೇನೋ ಗೊತ್ತಿಲ್ಲ. ಸೊ ಅದನ್ನೇ ಬಂಡವಾಳ ಮಾಡಿಕೊಂಡು ಒಳಗಡೆ ನುಗ್ಗಿದ್ದಾರೆ. ನೀವು ಫೋಟೋನನ್ನ ಗಮನಿಸ್ತಾ ಇರ್ಬೋದು ನೋಡಿ, ಅವರ ವೇಷಭೂಷಣ ಯಾವ ರೀತಿಯಾಗಿದೆ ಅಂತ. ಯಾವುದೋ ಸಿನಿಮಾದಲ್ಲಿ ನೋಡ್ ಥರ ಕಾಣಿಸ್ತಾ ಇದೆ ನಮಗೆ. ಸಿನಿಮಾದ ದೃಶ್ಯನೇನೋ ಯಾವುದೋ ಸಿನಿಮಾ ಶೂಟಿಂಗ್ ಸಂದರ್ಭದಲ್ಲಿ ಫೋಟೋ ಲೀಕ್ ಆಗಿರಬೇಕು ಅನಿಸ್ತಿದೆ. ಅಲ್ಲ, ಇದು ನಿಜವಾಗ್ಲೂ ನಮ್ಮ ರಾಜ್ಯದಲ್ಲಿ ನಡೆದಿರೋದು ಇದೇ ಥರವಾಗಿ. ದರೋಡೆ ಬಳಿಕ ಪರಾರಿಯಾಗಿದೆ ಈ ಲೂಟಿ ಗ್ಯಾಂಗು. ಒಳಗಡೆ ಇದ್ದಂಥ ಸಿಬ್ಬಂದಿಗಳನ್ನೆಲ್ಲ ಸಿನಿಮಾದಲ್ಲಿ ಕೈ ಎತ್ತಿ ಮೇಲೆ ಅಂತ ಹೇಳಿ ಗನ್ ಪಾಯಿಂಟ್ನಲ್ಲಿ ಇಟ್ಟು ಕೂರಿಸ್ತಾರಲ್ಲ, ಹಂಗೆ ಕೂರಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು. ಮಹಿಳೆ ಸೇರಿದಂತೆ ಅಲ್ಲಿನ ಸಿಬ್ಬಂದಿ, ಉದ್ಯೋಗಿಗಳು ಅಲ್ಲಿ ಕೆಳಗಡೆನೂ ನೀವು ಗಮನಿಸ್ತಾ ಇದ್ದೀರಾ, ಪಾಪ ಕೂತ್ ಕೂತಲ್ಲೇ ಅಲ್ಲೇ ಕೆಳಗಡೆ ತಲೆ ಹಾಕಿ ಮಲ್ಕೋಬಿಟ್ಟಿದ್ದಾರೆ. ಆ ರೀತಿಯಾಗಿ ಭಯಂಕರವಾಗಿ ಭಯಾನಕವಾಗಿ ಹೆದರಿಸಿರುವಂಥದ್ದು. ಕೋಟಿ ಕೋಟಿ ಹಣ, ಬಂಗಾರ, ಕೆ ಜಿಗಟ್ಟಲೆ ಹನ್ನೆರಡರಿಂದ ಹದಿಮೂರು ಕೆ ಜಿ ಬಂಗಾರ ಎಲ್ಲ ಕದ್ದು ಎಸ್ಕೇಪ್ ಆಗಿದ್ದಾರೆ. ಎಷ್ಟು ಹಣ ಹೋಗಿದೆ, ಎಷ್ಟು ಬಂಗಾರ ಹೋಗಿದೆ ಅದನ್ನ ಈಗ ಲೆಕ್ಕ ಹಾಕ್ತಾ ಇದ್ದಾರೆ ಬ್ಯಾಂಕ್ನ ಸಿಬ್ಬಂದಿ. ನಿನ್ನೆ ಮಾತ್ರ ಆಘಾತಕ್ಕೆ, ಆತಂಕಕ್ಕೆ ಒಳಗಾಗಿದ್ರು. ನೋಡಿ, ಇದು ಯಾವುದೋ ಮೂಲೆಯಲ್ಲಿದೆ ಬ್ಯಾಂಕು ಅಂತ ಹೇಳಂಗೂ ಇಲ್ಲ. ಅಕ್ಕಪಕ್ಕದಲ್ಲಿ ರಸ್ತೆ ಇದೆ, ದೊಡ್ಡ ದೊಡ್ಡ ಬಿಲ್ಡಿಂಗ್ಸ್ಗಳಿದೆ, ಕಟ್ಟಡಗಳಿದೆ, ಜನರು ಓಡಾಡುವಂಥ ಪ್ರದೇಶ, ಜನದಟ್ಟಣೆ ಇರುವಂಥ ಪ್ರದೇಶ. ಇಲ್ಲಿಗೆ ಈ ರೀತಿಯಾಗಿ ಬಂದು ಅಟ್ಯಾಕನ್ನು ಮಾಡಿರುವಂಥದ್ದು. ಸಿನಿಮೀಯ ಸ್ಟೈಲ್ನಲ್ಲಿ ಅಟ್ಯಾಕ್ ಮಾಡಿ ಲೂಟಿ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಕಾರು ಮತ್ತು ಬೈಕ್ನಲ್ಲಿ ಆಗಮಿಸಿದ್ರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಫೋಟೋ ನೋಡ್ತಾ ಇದ್ರಿ ನೀವು, ಎಕ್ಸ್ಕ್ಲೂಸಿವ್ ಆಗಿ ನಿಮ್ಮ ಟಿವಿ ಫೈವ್ಗೆ ಸಿಕ್ಕಿದಂಥ ಫೋಟೋ ಅದು. ದರೋಡೆಯ ಬಳಿಕ ದಿಕ್ಕಾಪಾಲಾಗಿ ದರೋಡೆ ಗ್ಯಾಂಗ್ ಎಸ್ಕೇಪ್. ಸೊಲ್ಲಾಪುರದಲ್ಲಿ ಪತ್ತೆಯಾದಂಥ ದರೋಡೆಕೋರರ ಕಾರು ಮಂಗಳವೇಡ ತಾಲೂಕಿನ ಹುಲಿಜಂತಿ ಗ್ರಾಮದಲ್ಲಿ ಪತ್ತೆಯಾಗಿರೋದು. ಗ್ರಾಮದಲ್ಲಿ ಕುರಿಗಳಿಗೆ ಡಿಕ್ಕಿ ಹೊಡೆದಂತ ದರೋಡೆಕೋರರ ಕಾರು ಬಳಿಕ ಡೆಡ್ ಎಂಡ್ ರಸ್ತೆಗೆ ಹೋಗಿ ಸಿಲುಕಿದ್ದ ದರೋಡೆಕೋರ. ಮಾರುತಿ ಸುಜುಕಿ ಇಕೋ ಕಾರನ್ನ ಅಡ್ಡಗಟ್ಟಿದ್ದ ಗ್ರಾಮಸ್ಥರು ಬಳಿಕ ಎರಡು ಬ್ಯಾಗ್ ಸಮೇತ ಪರಾರಿಯಾಗಿರುವಂಥ ದರೋಡೆಕೋರ. ದರೋಡೆಕೋರ ಬಿಟ್ಟು ಹೋದಂಥ ಕಾರಿನಲ್ಲಿ ಕೆಲ ಚಿನ್ನಾಭರಣಗಳು ಪತ್ತೆಯಾಗಿದೆ. ನೋಡಿ, ಇವರು ಕಾರ್ನಲ್ಲಿ ಬಂದು ಬೈಕ್ನಲ್ಲೂ ಕೂಡ ಬಂದಿದ್ರು, ಬಂದು ಎಲ್ಲ ಕದ್ದು ಎಸ್ಕೇಪ್ ಆಗಿದ್ದಾರೆ. ಸೊ ಎಸ್ಕೇಪ್ ಆಗುವಂಥ ಸಂದರ್ಭದಲ್ಲಿ ಒಂದು ಹಳ್ಳಿ ಹತ್ರ ಹೋಗ್ತಾ ಇದ್ದ ಹಾಗೇನೆ ಕುರಿಗಳಿಗೆ ಡಿಕ್ಕಿ ಹೊಡೆದಿರೋದು.
ಆಗ ಗ್ರಾಮಸ್ಥರೆಲ್ಲ ರೊಚ್ಚಿಗೆದ್ದಿದ್ದಾರೆ. ಆ ಕಾರನ್ನು ಅಡ್ಡ ಹಾಕೋಕ್ಕೆ ಅಂತ ಬಂದಾಗ ತುಂಬ ಸ್ಪೀಡ್ನಲ್ಲಿ ಹೋಗಿರೋದು, ಬಟ್ ಡೆಡ್ ಎಂಡಿಗೆ ಹೋಗಿ ನಿಂತ್ಕೊಂಡಿರೋದು. ಇನ್ನು ಅಲ್ಲೇ ಇತ್ತು ಅಂತಂದರೆ ಜನ ಅಟ್ಯಾಕ್ ಮಾಡ್ತಾರೆ, ಪೊಲೀಸರು ಬಂದು ಬಿಡ್ತಾರೆ ಅನ್ನೋದು ಗೊತ್ತಾಗ್ತಾ ಇದ್ದ ಹಾಗೆ ಕಾರನ್ನು ಅಲ್ಲೇ ಬಿಟ್ಟು ಕಾರಲ್ಲಿದ್ದಂಥ ಈ ಕೋಟಿ ಕೋಟಿ ಹಣ ಮತ್ತು ಚಿನ್ನಾಭರಣ ಅದನ್ನು ಎತ್ಕೊಂಡು ಎಸ್ಕೇಪ್ ಆಗಿರುವಂಥದ್ದು. ಈ ಸಂದರ್ಭದಲ್ಲಿ ಕೆಲ ಬಂಗಾರ ಕಾರ್ನಲ್ಲಿ ಸಿಕ್ಕಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಕಾರು ಮತ್ತು ಬೈಕ್ನಲ್ಲಿ ಬಂದಿದ್ರು ಅಂತ ಹೇಳ್ತಿದ್ರಲ್ಲ, ಕಾರ್ನಲ್ಲಿ ಇದ್ದಿದ್ದಂಥ ಒಬ್ಬ ವ್ಯಕ್ತಿ ಎಸ್ಕೇಪ್ ಆಗಿದ್ದಾನೆ ಅನ್ನೋದು ಹೇಳ್ತಾ ಇದ್ದಾರೆ. ಹಾಗಿದ್ರೆ ಇನ್ನು ಉಳಿದವರು ಬೈಕಲ್ಲಿ ಎಲ್ಲಿ ಹೋದ್ರು? ಅವರು ಕೂಡ ಸಪ್ರೇಟಾಗಿ ಲಗೇಜನ್ನು ತೆಗೆದುಕೊಂಡು ಹೋದ್ರಾ? ಇವರು ಒಬ್ರೊಬ್ರು ಒಂದೊಂದು ದಿಕ್ಕಿಗೆ ಹೋದ್ರಾ? ಈ ಪ್ರಶ್ನೆಗಳಿಗಿದೆ. ಅಂದರೆ ನಾವು ಹೇಗೆ ಎಸ್ಕೇಪ್ ಆಗಬೇಕು, ಹೇಗೆ ಒಳಗೆ ನುಗ್ಗಬೇಕು ಎಲ್ಲವನ್ನು ಕೂಡ ಇವರು ಪ್ಲ್ಯಾನ್ ಮಾಡಿಕೊಂಡೇ ಬಂದಿದ್ದಾರೆ. ಎರಡು ಬ್ಯಾಗ್ ಸಮೇತ ಪರಾರಿ ಆಗಿರುವಂಥದ್ದು ದರೋಡೆಕೋರರು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇರೋದು. ಸದ್ಯ ಪೊಲೀಸರು ಸ್ಥಳಕ್ಕೆ ಆಗಮಿಸಿ ಪರಿಶೀಲನೆ ಎಲ್ಲ ನಡೆಸಿದ್ದಾರೆ. ಎಲ್ಲಿ ಏನು ಎತ್ತ ಹೇಗೆ ಹೇಗೆ ನಡೆದಿದೆ, ಎಷ್ಟೆಷ್ಟು ದೋಚಿದ್ದಾರೆ, ಎಲ್ಲಿಂದ ಎಂಟರ್ ಆದರು, ಎಲ್ಲಿಂದ ಎಕ್ಸಿಟ್ ಆದರು, ಆ ಸಂದರ್ಭದಲ್ಲಿ ಯಾರೆಲ್ಲ ಸಿಬ್ಬಂದಿ ಇದ್ರು, ಇವ್ರನ್ನೆಲ್ಲ ವಿಚಾರಣೆ ಮಾಡ್ತಾ ಇದ್ದಾರೆ. ಸಿ ಸಿ ಕ್ಯಾಮ್ರಾಗಳು ವರ್ಕ್ ಆಗ್ತಾ ಇದೆಯಾ, ಸೈರನ್ ವರ್ಕ್ ಆಗ್ತಾ ಇತ್ತಾ?